ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಕೆಲಸ ಶುರು ಮಾಡಿದ್ದೀನಿ. ಈಗ 9 ಗಂಟೆ ಟೈಮು. ಇವಾಗ ಈ ಹಲಸಿನ ಮರದ ಹತ್ರದಿಂದ ಫುಲ್ ಇಷ್ಟು ಜಾಗನ ಪಾತಿ ಅಗ್ದು ರೆಡಿ ಮಾಡ್ಕೋಬೇಕು. ಈಗ ಆ ಸೈಡು ಆಗೈತೆ, ಅವಷ್ಟು ಸೈಡು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಇನ್ನೊಂದು 20 ಪಾತಿ ಮಾಡ್ಬೇಕು ಇವತ್ತು. ಮೊದಲು ಕೆಲಸ ಶುರು ಮಾಡೋಣ. ಇವಾಗ ಈ ಹಲಸಿನ ಮರದ್ದು ಬಲಗಡೆ ಸೈಡಿಂದ ಇಲ್ಲೆಲ್ಲ ಪಾತಿ ಮಾಡಿದ್ದಾಯಿತು. ಒಂದು 14 ಪಾತಿ ಆಯಿತು. ಇಲ್ಲಿವರೆಗೂ ಮಾಡಿದ್ದೀನಿ. ಇನ್ನು ಇಲ್ಲಿಂದ ಅಷ್ಟು ದೂರ ಒಂದು 5 ಪಾತಿ ಆಗುತ್ತೆ. ಇದು ಇವಾಗ ಅಲ್ಲಿ ಬಿಸಿಲೈತೆ, ಅದು ಆಮೇಲೆ ಮುಂದುವರಿಸ್ತೀನಿ. ಇವಾಗ ಮಾಡಬೇಕಾಗಿರೋ ಕೆಲಸ ಮೇಲಿದೆಯಲ್ಲ ಈ ಮರ, ಈ ಮರದ್ದು ಬೀಜಗಳೆಲ್ಲ ಇಲ್ಲಿ ಬಿದ್ದು ಹರಡೋಗವೆ. ಅದನ್ನು ಈಗ ಒಂದು ಕಡೆ ಕಲೆಕ್ಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಇನ್ನೊಂದು ಸ್ವಲ್ಪ ದಿನ ಇಲ್ಲಿ ಬೇರೆ ಮನೆ ಕಟ್ಟಿದ ಮೇಲೆ ಈ ಮರನ ಫುಲ್ಲು ಕಡ್ದಾಕ್ತೀವಿ ಅರ್ಧಕ್ಕೆ, ಇಲ್ಲಾಂದರೆ ಮಳೆಗಾಲದಲ್ಲಿ ತೊಂದರೆ ಆಗುತ್ತೆ ಅಂತ. ನಮ್ಮ ಅಗತ್ಯಕ್ಕೋ ಅಥವಾ ಅನಿವಾರ್ಯಕ್ಕೋ ಮರ ಕಡಿಯೋದು ತಪ್ಪಲ್ಲ, ಕಡಿದ್ಮೇಲೆ ಮತ್ತೆ ಬೇರೆ ಯಾವ ಗಿಡನೂ ನಡ್ದಲ್ಲೇ ಇದ್ದರೆ ಅದು ತಪ್ಪಾಗ್ಬಿಡುತ್ತೆ. ಹಾಗಾಗಿ ಬಿದ್ದಿರೋ ಈ ಬೀಜಗಳನ್ನೆಲ್ಲ ಕಲೆಕ್ಟ್ ಮಾಡಬೇಕು. ಇದೇ ಅದ್ರ ಬೀಜ. ಇವಾಗ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಕಡೆ ಶೇಖರಣೆ ಮಾಡಿ ಇಟ್ಟಿರ್ತೀನಿ. ಆಮೇಲೆ ಬೇರೆ ಕಡೆ ಬಿತ್ತನೆ ಮಾಡಿ ಮಳೆಗಾಲದ ಟೈಮಲ್ಲಿ ಇದನ್ನು ಮತ್ತೆ ಪ್ಲ್ಯಾಂಟಿಂಗ್ ಮಾಡಬೇಕು. ಇವಾಗ ಸದ್ಯಕ್ಕೆ ಇಷ್ಟು ಕಲೆಕ್ಟ್ ಮಾಡಿದ್ದೀನಿ. ಈ ಮರದ ಬೀಜಗಳನ್ನ ಕಲೆಕ್ಟ್ ಮಾಡಿದ ಇನ್ನೊಂದು ಉದ್ದೇಶ ಏನಂದರೆ, ಇದು ಮಂಗಟೆ ಹಕ್ಕಿಗಳ ಆಹಾರ. ಅವು ದಿನಾ ಸಂಜೆ ಬಂದಿಲ್ಲಿ ಪೈಪೋಟಿ ನಡೆಸಿರ್ತವೆ ತಿನ್ನೋದಕ್ಕೆ. ನಾನು ಸ್ವಲ್ಪ ದಿನ ಈ ಹಣ್ಣೆಲ್ಲ ಖಾಲಿ ಆದಮೇಲೆ ಆ ಮರ ಕಟ್ ಮಾಡೋದು. ಅದಕ್ಕೆ ಇರಲಿ ಅಂದ್ಬಿಟ್ಟು ಕಲೆಕ್ಟ್ ಮಾಡಿಕೊಂಡೆ. ಇವಾಗ ಈ ಕೆಲಸ ಮುಗೀತು. ಇನ್ನು ಮನೆ ಹಿಂದೆ ಒಂದು ಸ್ವಲ್ಪ ಕೆಲಸ ಇದೆ. ಈಗ ಹೆಂಗಿದ್ರು ಇಲ್ಲಿ ನೆರಳೈತೆ, ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲೊಂದು ಸ್ವಲ್ಪ ಗಿಡ ಬಿತ್ತನೆ ಮಾಡೋಕ್ಕೆ ಅಲ್ಲಿ ಮತ್ತು ಆ ಕಡೆ ಅಲ್ಲಿ ಕೋಲ್ಗಳು ಹುಟ್ಟಿದ್ದೀನಲ್ಲ ಅಲ್ಲೆಲ್ಲ ಚಪ್ರ ಹಾಕ್ಬಿಟ್ಟು ಬೇರೆ ಗಿಡಗಳನ್ನ ಹಾಕೋಬೇಕು. ಅದಕ್ಕೊಂದು ಸ್ವಲ್ಪ ರೆಡಿ ಮಾಡ್ಕೋತೀನಿ ಈಗ. ಗಿರಿ ಇನ್ನೂ ಟೈಮು 12 ಗಂಟೆನೂ ಆಗಿಲ್ಲ. 1 ಗಂಟೆವರೆಗೂ ಈ ಕೆಲಸ ಮಾಡಿ ಮತ್ತೆ ನೆರಳಾದ್ಮೇಲೆ ಅಲ್ಲಿ ಆ ಕಡೆ ಕೆಲಸ ಮಾಡ್ತೀನಿ. ಇವಾಗ ಇಲ್ಲೆಲ್ಲ ಫುಲ್ಲು ಪಾತಿಗಳಾಗೋದ, ಇನ್ನೇನಿದ್ರು ಮನೆ ಹಿಂದೆ ಮಾಡಬೇಕು. ಅವಾಗಲೇ ಬಿಸಿಲು ಜಾಸ್ತಿ ಇತ್ತು ಮತ್ತು ಸಾಂಬಾರು ಬೇರೆ ಖಾಲಿಯಾಗೋಗಿತ್ತು. ಹಾಗಾಗಿ ಸಾಂಬಾರು ಮಾಡೋಕ್ಕೋಗಿ ಟೈಮ್ ಆಗಲಿಲ್ಲ ಇಲ್ಲೆಲ್ಲ ಕ್ಲಿಯರ್ ಮಾಡೋದಕ್ಕೆ.
ಇದನ್ನು ಕಡ್ಡಿಗಳನ್ನೆಲ್ಲ ಒಂದು ಕಡೆ ಎತ್ತಾಕಿ ನನಗೀಗ ಕೊಚ್ಚಬೇಕು ನೀಟಾಗಿ. ಅಲ್ಲೊಂದು ಸ್ವಲ್ಪ ಸೌದೆ ಇದ್ದಾವೆ, ಅವನ್ನೆಲ್ಲ ಎತ್ತೊಂದು ಕಡೆ ಸೈಡ್ಗೆ ಹಾಕಿ. ಆಗಲೇ 4 ಗಂಟೆ ಆಗೈತೆ. ಬೇರೆ ಶಾಂತಳಿಗೆ ಮತ್ತೆ ಹೋಗಿ ಬರ್ಬೇಕಲ್ಲ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಅಷ್ಟರೊಳಗೆ ಎಲ್ಲನೂ ರೆಡಿ ಮಾಡ್ಕೋಬೇಕೀಗ. ಈಗಿದ್ದು ಇವಾಗ ಇಲ್ಲಿದ್ದಿತ್ತು ಕಡ್ಡಿಗಳನ್ನೆಲ್ಲ ತೆಗೆದು ಸೈಡ್ಗೆ ಹಾಕಿ ಫುಲ್ ಹಳಗಳನ್ನೆಲ್ಲ ಕೊಚ್ಚಾಕಿದ್ದೀನಿ. ಕೋಲ್ಗಳನ್ನೆಲ್ಲ ಅಲ್ಲಿ ಬಿಸಾಕಿದ್ದೀನಿ ಸೈಡ್ಗೆ. ಇಲ್ಲೊಂದು ಸ್ವಲ್ಪ ಸೌದೆ ಇದ್ದಾವೆ. ನಾಳೆ ಬೆಳಿಗ್ಗೆ ಇದನ್ನೆಲ್ಲ ನೀಟಾಗಿ ಪಾತಿ ಮಾಡ್ಕೋಬೇಕಿಲ್ಲಿ. ನಿನ್ನೆ ವೀಡಿಯೋ ಎಂಡ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ ಮೊನ್ನೆ ಥರ. ನಿನ್ನೆ ರಾತ್ರಿ ಶಾಂತಳಿಯಿಂದ ಬಂದು ಇಷ್ಟು ಕತೆ ಬರೆದಿದ್ದೀನಿ, ಇಷ್ಟು ಬರೆದಿದ್ದೀನಿ. ಇನ್ನು ಇವತ್ತು ಫುಲ್ ಬರೆದು <clears throat> ಮುಗಿಸ್ಬೇಕು ಇದನ್ನು. ಹ್ಯಾಂಡ್ ರೈಟಿಂಗ್ಗಳು ಮಾತ್ರ ಖರಾಬಾಗವೆ, ಅದು ನಾನು ಮಾತ್ರ ಓದೋಕ್ಕಾಗೋದು. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬೈ.